ಎಲ್ಲರಿಗೂ ನಮಸ್ಕಾರ. SVM ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಬರುವ ARJ BCA ಕಾಲೇಜಿನಲ್ಲಿ ಅನ್ವೇಷಣಾ 2025ನ್ನು ಆಯೋಜನೆ ಮಾಡುತ್ತಿದ್ದೇವೆ. ಇದು ಬಾಗಲಕೋಟೆ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವ ಎಲ್ಲ BCA ಹಾಗೂ BSc computer science ವಿದ್ಯಾರ್ಥಿಗಳಿಗೋಸ್ಕರ ಈ IT fest ಅನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈ IT fest ನಲ್ಲಿ ನಮ್ಮ ಕಾಲೇಜಿನಲ್ಲಿ ಏಳು ಇವೆಂಟ್ ಅನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಏಳು ಇವೆಂಟ್ ಅಂದ್ರೆ ಕೋಡ್ ವೇದ, ನೆಕ್ಸ್ಟ್ ಪ್ರಚಾರ ತಂತ್ರ, ಸೃಜನ ಕೇಂದ್ರ, ಚಾಣಕ್ಯ, ಅಗ್ನಿಪಥ್, ರಾಗ ಸಂಧ್ಯಾ, ನೃತ್ಯ ವೈಭವ ಅಂತ ಹೇಳಿ ಏಳು ಇವೆಂಟ್ಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಇವೆಂಟ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಆಸಕ್ತಿಯಿಂದ ಎಲ್ಲರೂ ಆಯೋಜನೆ ಮಾಡಿದ್ದಾರೆ. ನೆಕ್ಸ್ಟ್ ಇದು ಏನಪ್ಪಾ ಅಂತಂದ್ರೆ, ಲಾಸ್ಟ್ ಇಯರ್ ನಾವು ಮಾಡ್ಬೇಕಾದ್ರೆ ಬಹಳ ಉತ್ಸುಕತೆಯಿಂದ ಮಾಡಿದ್ವಿ. ಅದೇ ತರ ಈ ಸತನು ನಮ್ಗೆ ಏನಂದ್ರೆ, ಬದಿ ಕಾಲೇಜ್ ಯಾವಾಗ ಮಾಡ್ತಾ ಇದ್ರಿ, ಯಾವಾಗ ಮಾಡ್ತಾ ಇದ್ರಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ಸೈಡ್ ಬರೋ ವಿದ್ಯಾರ್ಥಿಗಳು ಹೆಂಗಿದಾರೆ ಅಂತಂದ್ರೆ, ಈ IT fest ಅಂದ್ರೆ ಏನಂತ ಗುರ್ತಿರಂಗಿಲ್ಲ. ನಾವು ಬದಿ ಕಡೆ ಹೋಗಿ ಕಲ್ತು ಬಂದ ಮೇಲೆ ನಾವು ಇದನ್ನ ಆಯೋಜನೆ ಮಾಡ್ತಾ ಇದ್ವಿ. ಇದರಲ್ಲಿ ಒಂದು ಒಳ್ಳೆ ಹುಡುಗರಿಗೆ ಸ್ಪೋರ್ಟಿವ್ ಎನರ್ಜಿ ಬರುತ್ತೆ. ಈ ತರ ಎಲ್ಲ ಆಯೋಜನೆ ಮಾಡಕ್ಕೆ ನಮಗ ಮ್ಯಾನೇಜ್ಮೆಂಟ್ನು ಸಿಕ್ಕಾಪಟ್ಟೆ ಸಾಥ್ ಕೊಟ್ಟು, ಇದು ಎರಡನೇ ಆವೃತ್ತಿ. 2024 ಒಂದು ಮಾಡಿದ್ವಿ, ಈಗ ಇದು 2025ದ್ದು ಎರಡನೇದು. ಲಾಸ್ಟ್ ಟೈಮ್ 13 ಟೀಮ್ಸ್ ಬಂದಿದ್ದು. ಈ ಸತ ಮಿನಿಮಮ್ ಅಂದ್ರೆ ಒಂದು 15 ಟೀಮ್ ಬರ್ತಾವ ಅಂತೇಳಿ ಆಸಕ್ತಿಯಲ್ಲಿ ಇದ್ದೇವೆ. Okay, ಇದು 4ನೇ ತಾರೀಕು ಮತ್ತು 5ನೇ ತಾರೀಕು ನಡೆಯುತ್ತೆ. 4ನೇ ತಾರೀಕು ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆದಂತ ಪ್ರೊಫೆಸರ್ ದಯಾನಂದ್ ಸೌಕಾರ್ ಸರ್ ಬರ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಬ್ರು ಮುಖ್ಯ ಅತಿಥಿಗಳು ಶ್ರೀ ಎಸ್.ಕೆ. ಸಜ್ಜನ್ ಸರ್ ಬರಾಕತ್ತಾರ. ನೆಕ್ಸ್ಟ್ ಅವರು JSS college ಧಾರವಾಡದಿಂದ ಬರಾಕತ್ತಾರ. ನೆಕ್ಸ್ಟ್ ಇದ್ರದ್ದು ದಿವ್ಯ ಸಾನ್ನಿಧ್ಯ ನಮ್ಮ ಗುರುಮಹಾಂತ ಅಜ್ಜಾರು ಬರಾಕತ್ತಾರ. ನೆಕ್ಸ್ಟ್ ಅತಿಥಿಗಳಾಗಿ ನಮ್ಮ ಸಂಘದ ವೈಸ್ ಚೇರ್ಮನ್ ಆದ ಅರುಣ್ ಬಿಜ್ಜಲ್ ಸರ್, ನೆಕ್ಸ್ಟ್ ಇನ್ನೋರು ಅತಿಥಿಗಳಾದಂಥ ಕಾರ್ಯದರ್ಶಿಗಳಾದಂಥ ದಿಲೀಪ್ ದೇವಗಿರ್ಕರ್ ಸರ್. ಇದರ ಫಂಕ್ಷನಿಗೆ ಅಧ್ಯಕ್ಷತೆಯನ್ನು ನಮ್ಮ ಕಾಲೇಜಿನ ಚೇರ್ಮನ್ ಆದ ಶ್ರೀ ರತ್ನಾಕರ್ ಹುಲಿ ಸರ್ ಇರ್ತಾರೆ. ನೆಕ್ಸ್ಟ್ ಎಲ್ಲ ಕಾಲೇಜಿನಿಂದಲೂ ಒಂದೊಂದು ಫ್ಯಾಕಲ್ಟಿಗಳು ಬಂದು, ನಾವು ಈ ಸತ 2 ದಿನ ಮಾಡೋದು ಕಾರಣ ಏನಂತಂದ್ರೆ, ಏಳು ಇವೆಂಟ್ ನಾವು ನೆಕ್ಸ್ಟ್ ಬಂದಂತ ವಿದ್ಯಾರ್ಥಿಗಳಿಗೆ ನಾವು ಇಲ್ಲೇ ಅವರಿಗೆ ವಸತಿ ಕೊಟ್ಟು, ನೆಕ್ಸ್ಟ್ 2 ದಿನ ಫುಲ್ ಇವೆಂಟ್ ಚೆನ್ನಾಗಿರುತ್ತೆ. ಬಂದು ತಾವು ವೀಕ್ಷಣೆ ಮಾಡಿ. ಈ 4ನೇ ತಾರೀಕು ಸಂಜೆ ಕಾರ್ಯಕ್ರಮ ವಿಶೇಷ ಅತಿಥಿಗಳಾಗಿ ಶ್ರೀ ನವೀನ್ ಶಂಕರ್ ಅವರು, ಖ್ಯಾತ ಚಲನಚಿತ್ರ ನಟರು, ಬೆಂಗಳೂರು, ಇವರು ಆಗಮಿಸುತ್ತಿದ್ದಾರೆ. ಎಲ್ಲರಿಗೂ ಇದೇ ಕಾಲೇಜ್, ಇದೇ ಸಂಘದ ವಿದ್ಯಾರ್ಥಿಯಾದಂತ ಶ್ರೀ ನವೀನ್ ಶಂಕರ್ ಅವರು ಈ ಫಂಕ್ಷನ್ಗೆ ಬರ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ SVM ಸಂಘದ ARJ BCA ಕಾಲೇಜಿನಲ್ಲಿ ಏನು ನಾವು 2 ದಿನದ ಅನ್ವೇಷಣಾ 2025 ಕಾರ್ಯಕ್ರಮವನ್ನು 4 ಮತ್ತು 5ನೇ ತಾರೀಕಿಗೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮವನ್ನು ಮುನ್ನೋಡಲು ಮತ್ತು ಇನ್ನೂ ಪ್ರೋತ್ಸಾಹಿಸಲು ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಬರ್ತಿರ್ತಕ್ಕಂಥ ನಮ್ಮ ಇಳಕಲ್ ನಗರದ ಪತ್ರಿಕೋದ್ಯಮದವರಿಗೆ ಮೊದಲವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೇನೆ.
ಮತ್ತು ನಾವು ಈ ಕಾಲೇಜಿನಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡಿದಂತೆ ಈ ವರ್ಷನೂ ಮಾಡಿದ್ವಿ. 2024ರಲ್ಲಿ ಶುರು ಮಾಡಿದ್ವಿ. 2025 ಇವಾಗ ಸಕ್ಸಸ್ ಕಂಡು, 2024ರಲ್ಲಿ ಸಕ್ಸಸ್ ಕಂಡು 25ಕ್ಕೆ ಬಂದಿದ್ವಿ. ಎಲ್ಲ ಕಾಲೇಜಿನಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಏನು ಈ ಅನ್ವೇಷಣೆ ಮಾಡುವ ಉದ್ದೇಶ ಅಂತಂದ್ರೆ, ವಿದ್ಯಾರ್ಥಿಗಳು ಕೇವಲ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಬಿಟ್ಟು ಮಾರ್ಕ್ಸ್ ತಗೊಂಡ್ಬಂದ್ಬಿಟ್ಟು ಹೋಗೋದು ಅಷ್ಟೇ ಅಲ್ಲ, ಅವ್ರಿಗೆ ಮುಂದೆ ಒಂದು ಕಾರ್ಪೊರೇಟ್ ಜಗತ್ತಿನಲ್ಲಿ ಹೋದಾಗ ಆ ಕಂಪನಿನಲ್ಲಿ ವಿದ್ಯಾರ್ಥಿಗಳಿಗೆ ಜೀವನ ಹೆಂಗ್ ನಡೆಸಬೇಕು, ಕಾರ್ಪೊರೇಟ್ ಜಗತ್ತು ಹೆಂಗಿದೆ, ಅಲ್ಲಿ ಕಾಂಪಿಟೇಷನ್ ಯುಗ ಹೆಂಗಿದೆ ಅಂತಕ್ಕಂಥದ್ದನ್ನು ಕಲಿಸ್ಕೊಡುವಂತ ಒಂದು ಉದ್ದೇಶ. ಅದು ಕಲಾತ್ಮಕವಾಗಿರಲಿ, ವಿಜ್ಞಾನಾತ್ಮಕವಾಗಿರಲಿ, ಅಥವಾ ಈ ಮಾಡರ್ನ್ ಜಗತ್ತಿನಲ್ಲಿ ನಾವು ಕಂಪ್ಯೂಟರ್ ಸೈನ್ಸ್ ಆಗಿರೋದ್ರಿಂದ ಗಣಕಯಂತ್ರದ ಒಂದು ಎಲ್ಲ ವಿಭಾಗದ ಒಂದು ನಾಲೆಜ್ ಅವರಿಗೆ ಬರಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಈ ಫೆಸ್ಟ್ ಎಲ್ಲವನ್ನು ಅವರಿಗೆ ಕಲಿಸ್ಕೊಡುತ್ತೆ. ಓಕೆ, ಅಲ್ಲಿ ಅವ್ರು ಹೆಂಗ್ ಸರ್ವೈವ್ ಆಗಬೇಕು, ಕಂಪನಿಯಾಗ ಹೋಗಿ ಹೆಂಗ್ ಕಮ್ಯುನಿಕೇಶನ್ ಇರುತ್ತೆ, ಯಾವ ರೀತಿ ಪಾರ್ಟ್ಸ್ ಗಳಿರುತ್ತೆ, ಯಾವ ಎಂಟರ್ಟೈನ್ಮೆಂಟ್ ಇರುತ್ತೆ ಅನ್ನೋದನ್ನ ಇಲ್ಲೇ ಕಾಲೇಜಿನಲ್ಲಿ ಅವ್ರಿಗೆ ಕಲಿಸ್ಕೊಡ್ತಕ್ಕಂಥ ಈ IT ಫೆಸ್ಟ್ಗಳು ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟು ಅವರಿಗೆ ಮುಂದಿನ ದಾರಿಗೆ ಅನುವು ಮಾಡಿಕೊಡ್ತವೆ. ಆ ಉದ್ದೇಶದಿಂದ ನಾವು ಏನ್ ಮಾಡ್ತಾ ಇದೀವಿ, IT fest ಅನ್ನ ಅನ್ವೇಷಣ ಅಂತ 2024ರಿಂದ ಜಾರಿಗೆ ತಗೊಂಡ್ಬಂದ್ಬಿಟ್ಟು ಇವಾಗ ಇಲ್ಲಿವರೆಗೂ ನಾವು ಸಕ್ಸಸ್ ಆಗಿ ಮಾಡಿದ್ವಿ. ಆ ಸಕ್ಸಸ್ ಆಗ್ಲಿಕ್ಕೆ ಕಾರಣ ನಮ್ಮ ಸಂಘ ಮತ್ತು ಸಂಘದ ಎಲ್ಲ ಚೇರ್ಮನ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಅದರ ಜೊತೆಗೆ ನಮಗೆ ಮೇಲೆ ಕೈ ಎತ್ತಿ ಹಿಡಿದಂತವರು ನಿಮ್ಮ ಪತ್ರಿಕೋದ್ಯಮ ಮಾಧ್ಯಮದವರು. ಪ್ರತಿ ವರ್ಷನೂ ನಮಗೆ ಸ್ಫೂರ್ತಿ ತುಂಬಿದ್ದೀರಿ. ಈ ವರ್ಷನೂ ಸ್ಫೂರ್ತಿ ತುಂಬಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಳ್ಳಿಕ್ಕೆ ನೀವು ಕೂಡ ಭಾಜನರಾಗಬೇಕು ಅಂತ ಹೇಳ್ಬಿಟ್ಟು ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.